ಈಗ ನಾವು ಜೋಗಿ ನಾವು ಮಾಡುವಾಗ 20 ವರ್ಷ ಅವಾಗ ಆಡಿಯೋ ಕಂಪ್ನಿ ನಮ್ಮದು. ಸೊ ಜೋಗಿ ನಾನು ಮಾಡುವಾಗೇನೆ ಅಷ್ಟು ಯಾವ ಥರ ಮಾಡಬೇಕು, ಏನು ಮಾಡಬೇಕು, ಮ್ಯೂಸಿಕ್ ಹೆಂಗಿರಬೇಕು, ಮಾರ್ಕೆಟಿಂಗ್ ಹೆಂಗಿರಬೇಕು, we played a major role there. ಜೊತೆಗೆ ಪ್ರೇಮ್ ಎಲ್ಲ ಇದಿತ್ತು. It was a success. So ಈಗ ಇದು ನಾನು ಗಾರ್ಗ ಮಾಡ್ತಾ ಇರೋದು ನನ್ನ ಮಗನ ಲಾಂಚ್ಗೆ. ಸೊ ನಾನು ಲಾಸ್ಟ್ ನಾವು ಮಾಡಿದಾಗೆ ಆಡಿಯೋ ನಾವು ಫಸ್ಟು ಒಂದು 2020ಯಲ್ಲೇ ನಾವು ಶುರು ಮಾಡಿದ್ದು. ನಾನು ಸಾಂಗ್ ರೆಕಾರ್ಡಿಂಗ್ ಮಾಡಿದ ತಕ್ಷಣ ರಿಲೀಸ್ ಮಾಡಿ ಆಮೇಲೆ ಸ್ಟಾರ್ಟ್ ಮಾಡೋಣ ಅಂದ್ಕೊಂಡು ನಾವು ಪ್ಲ್ಯಾನ್ ಮಾಡಿದ್ದು. ಯಾಕೆಂದರೆ ಆಡಿಯೋಯಿಂದನೇ ಇದಾಗಬೇಕು ಅಂತ ಅಂದ್ಬಿಟ್ಟು. So it took a long journey for us to do this. ಇದು ಜಸ್ಟ್ ಒಂದು ಲವ್ ಸ್ಟೋರಿ ಈ ಥರ ಅಲ್ಲ, ಹೋಗಿ ಮಾಡ್ಕೊಂಡಂಗೆ ತಕ್ಷಣ ಬರೋದಕ್ಕೆ ಡಿಫ್ರೆಂಟ್ ಕೈಂಡ್ ಆಫ್ ಸ್ಟೋರಿ ಇದು. ಎಲ್ಲರೂ ಹೇಳೋ ಥರ ಡಿಫ್ರೆಂಟ್ ಡಿಫ್ರೆಂಟ್ ಅಂತಲ್ಲ, ಆ ಜಾನರೇ ಬೇರೆ ಥರ ಹೋಗುತ್ತೆ. ಆಮೇಲೆ ನಾವು ನಮ್ಮ ಹೀರೋನು ಮೂರು ಮೂರು ಇದ್ರಲ್ಲಿ ಸೆಟಪಲ್ಲಿ ಬರುತ್ತೆ. ಅದಕ್ಕೋಸ್ಕರ it took little time. So ನಾನು ಏನಕ್ಕೆ ಕೇಳ್ತಾ ಇದ್ದೀನಿ ಅಂದರೆ, ಜೋಗಿ ಅಷ್ಟು ನಾವು ಕಾನ್ಸಂಟ್ರೇಟ್ ಮಾಡಿದಾಗ ಈಗ ನನ್ನ ಮಗನ ಲಾಂಚ್ಗೆ ನಾನು ಯಾವ ಥರ ಕೇರ್ಫುಲ್ಲಾಗಿ ಮಾಡಬೇಕು. ಸೊ ಅಷ್ಟು ಕೇರ್ಫುಲ್ ತೊಗೊಂಡು ಈಗ ಫುಲ್ ಟೋಟ್ಲಿ ರೆಡಿ ಇದೆ. ಈಗ ಒಂದು ಸಾಂಗ್ ರನ್ನಿಂಗ್ ಮುಂದೆ ಇದು ಮಾಡ್ತಾ ಇದ್ವಿ. ನಿನ್ನೆ ಆಲ್ರೆಡಿ ರಿಲೀಸ್ ಆಗಿದೆ. ವೆರಿ ಗುಡ್ ರೆಸ್ಪಾನ್ಸ್, ತೆಲುಗುಗೂ ಚೆನ್ನಾಗಿ ಹೋಗ್ತಾ ಇದೆ. And we have done in all south languages. ಇದು ಕಂಪ್ಲೀಟಾಗಿ ಎಲ್ಲ ಫಿನಿಶ್ ಆಗಿದೆ ಕಂಪ್ಲೀಟಾಗಿ. Very shortly will be on the theatres.
ಕ್ಕಿಂತ ಓಕೆ, ನಾಯಕನಾಗಿ ಮೊದಲ ಸಿನಿಮಾ ಅನ್ನೋದಕ್ಕಿಂತ ಇವ್ರಿಬ್ಬರ ಜೊತೆ ಮಾಡೋದಿದೆಯಲ್ಲ, ಒಬ್ರು ಪ್ರೊಡ್ಯೂಸರ್, ಒಬ್ರು ಡೈರೆಕ್ಟ್ರು, ಆ್ಯಕ್ಚುಲಿ ಇಂಪಾಸಿಬಲ್. ರಾಮ್ ಪ್ರಸಾದ್ ಸರ್ ಗೊತ್ತಿರೋರ್ಗೆ ಆ್ಯಕ್ಚುಲಿ ಗೊತ್ತಿರ್ತೇವೆ ಅವ್ರು ಹೆಂಗೆ ಅಂತ ಅಂದ್ಬಿಟ್ಟು. ಸರ್ ಸ್ಯಾಟಿಸ್ಫೈ ಮಾಡೋದು ಕಷ್ಟ ಬಿಟ್ಬಿಡಿ, ಅವ್ರು ಇಬ್ರು ಸೇರ್ಬಿಟ್ರೆ ಅವರಿಬ್ಬರಷ್ಟು ಸ್ಯಾಡಿಸ್ಟ್ ನಾನು ಅಲ್ಲಿ ಲೊಕೇಶನ್ ನೋಡಿಲ್ಲ ಸರ್. ಸೀರಿಯಸ್ಲಿ. 2 ದಿನಕ್ಕೆ ಒಂದು ಶೂಟ್ ಇತ್ತು ಸರ್, ಕೇರಳಕ್ಕೆ ಹೋಗ್ತಾ ಇದ್ವಿ. 2 ಡೇಸ್ ಬ್ಯಾಕ್ ಒಂದು ಆಕ್ಸಿಡೆಂಟ್ ಆಯಿತು. ಅವರಿಬ್ಬರು ಒಂದು ಬೈಕಲ್ಲಿ ಮುಂದೆ ಹೋಗ್ತಿದ್ದಾರೆ, ನಾನು ಅವ್ರ ಹಿಂದೆ ಹೋಗ್ತಾ ಇದ್ದೀನಿ. ಡಯಟಲ್ಲಿದ್ದೆ, ಇನ್ನೂ ತಿಂದಿಲ್ಲ, ತಲೆ ಒಂದು ಸ್ವಲ್ಪ ಹೋಯ್ತು. ಹೋಗ್ಬಿಟ್ಟು ನಿಂತಿರೋ ಬಸ್ಸು ಹೊಡೆದೆ. ಇಲ್ಲಿ ಹೊಡೆದಿದ್ದು ಏಟಿಗೆ ಉಸಿರಾಡೋಕ್ಕಾಗ್ತಿಲ್ಲ, ಕೆಳಗಡೆ ಬಿದ್ದೀನಿ. 30 ಜನ ತುಂಬೋರಲ್ಲಿ. ಇವನು ಎತ್ಕೊಂಡು ಹಾಸ್ಪಿಟ್ಲ್ ಹಾಸ್ಪಿಟ್ಲ್ ಅಂದ್ರೆ ಇವನು ಕಿವಿ ಹಿಡಿದ್ಬಿಟ್ಟು ಆಟೋ ಒಳಗಡೆ ತಳ್ಬಿಟ್ಟು ನಡಿ ಮನೆಗೆ ಅಂದ. ಮನೆಗೆ ಯಾಕೋ ನೋವ್ತ ಹಾಸ್ಪಿಟ್ಲು ಏನಾದ್ರೂ ಆಯ್ತು ನೀನು ಅಲ್ಲಿ ಮಲ್ಕೊಬೇಕು ಅಂತ ಶೂಟಿಂಗ್ ಕ್ಯಾನ್ಸಲ್ ಆಗ್ಬಿಡ್ತು, ನಡಿಯೋ ಫಸ್ಟು ನಿನ್ನ ಮನೆಗೆ ಸರಿ ಹೋಗುತ್ತೆ ಅಂತ ಅಂದ್ಬಿಟ್ಟು. ಈ ಥರ ಒಂದು ಟೀಮ್ ವರ್ಕ್ ಮಾಡಿರೋದು ಸರ್. ಎರಡೂ ಸೇರಿ ಸರ್. ಫಸ್ಟ್ ನಾನು ಫಸ್ಟ್ ಕಂಪ್ಲೇಂಟ್ ಹೇಳ್ಬಿಡ್ತೀನಿ sir, compliment secondary sir. Cinema ಬಗ್ಗೆ ಆದಷ್ಟು ಡೈರೆಕ್ಟರ್ ಮಾತಾಡಬೇಕು ಸರ್. ಅದೇ ಹೇಳಿದ್ರು ಸರ್, ಇವ್ರ ಜೊತೆ ವರ್ಕ್ ಮಾಡೋದು overall cinema challenging sir. ಇನ್ನೊಂದಿದೆ ಸರ್ ಹೇಳಬೇಕು ಅಂತಂದ್ರೆ, ಈ ಶೂಟ್ ಮಾಡುವಾಗ ಫಸ್ಟ್ ಶೆಡ್ಯೂಲು 68 kg ಇದೆ ಸರ್. ನೀಟಾಗಿ ರೆಡಿ ಮಾಡಿದ್ರು ನಮ್ಮ ಶ್ರೀನಿವಾಸ್ ಗೌಡ ಮಾಸ್ಟ್ರು, ಮಸಲ್ 360. ಸೆಕೆಂಡ್ ಶೆಡ್ಯೂಲ್ಗೆ ಇನ್ನೇನು ಹೋಗ್ಬೇಕು, ಒಂದು ತಿಂಗಳು ಟೈಮ್ ಇದೆ. ಮಗ 85 kgs ಬೇಕು ಮಗ ನೀನು ಅಂತಾನೆ ಸರ್. 2 ತಿಂಗಳಲ್ಲಿ 85 kg, ತಿರ್ಗಾ ಇನ್ನೊಂದು ತಿಂಗಳು ಬರ್ತದೆ, ತಿರ್ಗಾ ಒಂದು 10 kg ಕಮ್ಮಿ ಮಾಡ್ಬಿಡೋ ಅಂತಾನೆ. So this is the challenging.
Sorry sir? ಹೌದು ಸರ್, ಒಂದು 3 ಶೇಡ್ಸ್ ಬರುತ್ತೆ ಸರ್. ಸರ್ ಸಬ್ಜೆಕ್ಟ್ ಇವಾಗ ಒಂದು ಸ್ಕ್ರಿಪ್ಟ್ ಹೆಂಗಿದೆಯೋ ಅದು ಆ ಥರ ವರ್ಕ್ ಮಾಡಿಕೊಂಡು ಅವ್ರ ಜೊತೆಗೆ ಕೂತ್ಕೊಂಡು ಒಂದೊಂದು ಸೀನ್ಗಳು ನಾವು ಪ್ರಾಕ್ಟೀಸ್ ಮಾಡಿ ವರ್ಕ್ಶಾಪ್ಸ್ ಮಾಡಿ ಆ ಥರ ಮಾಡ್ಕೊಂಡು ಒಂದೊಂದು ಕ್ಯಾರೆಕ್ಟರ್ಗೂ ಒಂದೊಂದು ಟೈಮ್ ತೊಗೊಂಡು ಮಾಡ್ತಾರೆ ಸರ್. ಪಾತ್ರದಲ್ಲಿ ಅದು ಒಂದು ಆ್ಯಕ್ಚುಲಿ ಸಿನಿಮಾ ನೋಡಿದ್ರೆ ಓಕೆ ಸರ್, ಪಾತ್ರದ ಬಗ್ಗೆ ಹೇಳಬೇಕು ಅನ್ನೋದಕ್ಕಿಂತ ಸರ್ ಅದರಲ್ಲಿ ಒಂದು ರೈಟರ್ ಶೇಡ್ ಥರ ಬರುತ್ತೆ, ಇನ್ನೊಂದು ಅಂಡರ್ ವರ್ಲ್ಡ್ ಶೇಡ್ ಥರ ಬರುತ್ತೆ ಅಷ್ಟೇ. ಹಾರರ್ ಕ್ರೈಮ್ ಸಬ್ಜೆಕ್ಟ್ ಬರುತ್ತೆ ಸರ್, ಹಾರರ್ ಕ್ರೈಮ್ ಸಬ್ಜೆಕ್ಟ್ ಬರುತ್ತೆ.
ಲೈಕ್ 20 ನಾವು ಸ್ಟಾರ್ಟ್ ಮಾಡಿದ್ವಿ. Like I was too young ಅನ್ಸುತ್ತೆ 5 years before. So ಅಲ್ಲಿಂದ ಸ್ಟಾರ್ಟ್ ಆಯಿತು journey. Like it's my debut film, Gharga, it's my debut. ಇವತ್ತು ನಾ ಎನ್ ಕುಮಾರ್ ಸರ್ ಆಗಲಿ, ಈಗ ರವಿ ಸರ್ ಆಗಲಿ, ಎಲ್ಲ ನಾವು ಎಲ್ಲರ ಜೊತೆಗೆ ಒಂದೊಂದು ಸಿನಿಮಾ ಮಾಡೋಣ ಅನ್ನೋ ಒಂದು ಮಾತುಕತೆಯಲ್ಲಿ ಇದ್ದೀವಿ. But that day I was so fresh to the industry. Ram Prasad sir ಹತ್ರ ಹೋಗಿ ನಾನು ಬರೀ ಕತೆ ಹೇಳ್ತೀನಿ ಅಷ್ಟೇ. I had no story ಇಲ್ಲ ಸರ್. ನಾನು MSc ಮುಗಿಸ್ಕೊಂಡು, ನಾವೆಲ್ಲರೂ ಹೇಳ್ತೀನಿ ನನ್ನಲ್ಲಿ ಅಷ್ಟು ಟ್ಯಾಲೆಂಟ್ ಇದೆ ಹಂಗಿದೆ ಅಂತ, ಬಟ್ ಒಬ್ಬ ಬಂಡವಾಳ ಹಾಕಿ ಅದು ತೆರೆ ಮೇಲೆ ಬಂದಾಗ ನಮ್ದು ಏನಿದೆ ಸ್ಕಿಲ್ಸ್ ಗೊತ್ತಾಗೋದು. ಸೊ ಅದನ್ನ ಫಸ್ಟ್ ಧೈರ್ಯ ಮಾಡಿದ್ದು ರಾಮ್ ಪ್ರಸಾದ್ ಸರ್. The budget ಅವತ್ತು ನಾವು ಮಾತಾಡಿದಾಗ ಅವ್ರು ನನಗೆ ಚಾಲೆಂಜಿಂಗ್ ಬಜೆಟೇ ಕೊಡ್ತಾರೆ. ಮಗ 30 ಲಕ್ಷ ಕೊಡ್ತೀನಿ ಮಗ, ಸಿನಿಮಾ ಮುಗಿಸ್ಕೊ ಬಂದ್ಬಿಡು, ನಾನು ಬರ್ತೀನಿ, ನಂಗೆ ಊಟ ಹಾಕ್ಬಿಡು ಅಂತಾರೆ. ನಾನು ಅದಕ್ಕೆ ನಂಗೆ ಒಂದ್ ದಿವಸ ಯೋಚನೆ ಮಾಡಿ ಉಲ್ಟಾ ಇಲ್ಲ ಸರ್, ನಿಮ್ಮ ಎಕ್ಸ್ಪೀರಿಯನ್ಸ್ ಜಾಸ್ತಿ, ನಾನಾದ್ರೆ 30 ಲಕ್ಷ ಖರ್ಚು ಮಾಡ್ತೀನಿ, ನೀವು ಇನ್ನೊಂದು 3 ಲಕ್ಷ ಖರ್ಚು ಮಾಡಿ ಉಳಿಸ್ತೀರಾ, ನೀವೇ ಮಾಡಿ, ನಿಮ್ಮ ಕೈ ಕೆಳಗೆ ನಾನು ಕೆಲಸ ಮಾಡ್ತೀನಿ ಅಂದ್ಬಿಟ್ಟು ಹಂಗೆ ಸ್ಟಾರ್ಟ್ ಆಯಿತು ಸರ್ ಸಿನಿಮಾ. ಸೊ ಅದಾದ್ಮೇಲೆ ಏನಾಯಿತು, ಪ್ರೊಡಕ್ಷನ್ ಪಾಯಿಂಟ್ ಆಫ್ ವ್ಯೂ, ಅವ್ರ ಒಂದು ಎಕ್ಸ್ಪೀರಿಯನ್ಸ್ ಪಾಯಿಂಟ್ ಆಫ್ ವ್ಯೂಲಿ he know what to do and what not to do. ಅಲ್ಲಿಂದ ಮಾಡ್ಕೊಂಡು ಬಂದ್ವಿ ಸರ್. ಸ್ಟ್ರಗಲ್ಸ್ ಸಿ, ಈಗ ಸ್ಟಾರ್ ಡೈರೆಕ್ಟರು, ಸ್ಟಾರ್ ಹೀರೋ ಅವ್ರು what ever ಅಂದಾಗ funds easy. It's like okay, sure shot ದುಡ್ಡು ಬರುತ್ತೆ, ಒಂದು ಸ್ಯಾಟಲೈಟ್ ಇಷ್ಟು ಬರುತ್ತೆ, OTT ಇಷ್ಟು ಬರುತ್ತೆ. ಒಬ್ಬ ಫ್ರೆಶರ್ ಡೈರೆಕ್ಟರ್ ಮೇಲೆ ದುಡ್ಡು ಹಾಕ್ಬೇಕು. ಅಪ್ಪ ಈಗ ಅರುಣ್ ಮಗ ಆಗಿರ್ಬೋದು, ಬಟ್ it's a fresh ಮಾರ್ಕೆಟಲ್ಲಿ ನಮ್ಗೆ ಗೊತ್ತು ಇವಾಗ ಏನು ನಡೀತಾ ಇದೆ, ಹೀರೋಗಳ್ದು ಹೋಗ್ತಾ ಇಲ್ಲ ಸರ್, ಒದ್ದಾಡ್ತಾ ಇದೀವಿ ನಾವೆಲ್ಲರೂ. ಬಟ್ ಆ ಟೈಮಲ್ಲಿ ಏನೋ ಒಂದು ಫಂಡ್ ಒಂದು ಎಪಿಸೋಡ್ ಮಾಡಬೇಕು ಅಂದಾಗ ಪ್ರೊಡ್ಯೂಸರ್ ಆದವರು ಯೋಚನೆ ಮಾಡಬೇಕಾಗತ್ತೆ. ಬಟ್ ಆ ಯೋಚನೆ ಮಾಡಿದಾಗ ನಂಗೆ ಸಾಥ್ ಕೊಟ್ಕೊಂಡು ಮಾಡ್ಕೊಂಡು it took time. Set ಹೋಯ್ತು, ಮತ್ತೆ ರೀಕನ್ಸ್ಟ್ರಕ್ಟ್ ಮಾಡಿದ್ವಿ, ಕೋವಿಡ್ ಬಂತು. ಅದಾದಮೇಲೆ ಕೋವಿಡ್ ಬಂದಾಗ ಇಂಡಸ್ಟ್ರಿ ಬಿದ್ದೋಯ್ತು, ಏ ಸಿನಿಮಾನೇ ಹೋಗಲ್ಲ, ಅಷ್ಟರಲ್ಲಿ 1 ಕೋಟಿ ಏನೋ ಹಾಕ್ಬಿಟ್ಟಿದ್ರು ಅಷ್ಟು ಆಗಲ್ಲ, ವರ್ಕೌಟ್ ಆಗಲ್ಲ ಅನ್ನೋ ಟೈಮಲ್ಲಿ we got some hopes and we started doing. ಈ ಮಧ್ಯದಲ್ಲಿ ನಂಗೊಂದಷ್ಟು ಆಪರ್ಚುನಿಟೀಸ್ ಬಂತು. ರಾಧಿಕಾ ಮೇಡಮ್ ಒಂದು ಸಿನಿಮಾ ಮಾಡ್ತಾ ಇದ್ದೀನಿ ಅಜಾಗ್ರತ ಅಂದ್ಬಿಟ್ಟು. ಸೊ ಈ ಥರ like it's going on. So ಈಗ ಫೈನಲಿ ಲೈಕ್ we decided, ಇಲ್ಲ ಎಲ್ಲ ಕಂಪ್ಲೀಟ್ ಆಗಿದೆ. ಈಗ ತೆಲುಗು, ತಮಿಳ್, ಮಲಯಾಳಂ ಎಲ್ಲ ಜಂಗ್ಲಿಲಿ ಬರ್ತಾ ಇದೆ. ಸೊ ನಮ್ಗೆ ಅಲ್ಲಿ ರೆಸ್ಪಾನ್ಸ್ ಸ್ವಲ್ಪ ಚೆನ್ನಾಗಿ ಬರ್ತಾ ಇರೋದ್ರಿಂದ ಇಲ್ಲ ಡಿಸ್ಟ್ರಿಬ್ಯೂಷನ್ ಪಾಯಿಂಟ್ ಆಫ್ ವ್ಯೂನು ನಮ್ಗೆ ಆಕ್ಚುಲಿ ನಮ್ದು ಹಿಂದಿ ರೈಟ್ಸ್ ಆಲ್ರೆಡಿ ಸೇಲ್ ಆಗೋಗಿದೆ ಸರ್. ಈಗ ನಾವು ಗಾರ್ಗಾ ಅಂತ ನಾವು ಏನು ನೋಡ್ತಾ ಇದೀವಿ, ಝಿ ಅವ್ರು ಆಲ್ರೆಡಿ ಪರ್ಚೇಸ್ ಮಾಡಿದ್ದಾರೆ. ಸೊ ಮಾರ್ಕೆಟ್ ಇದೆ, we can do something. Okay, ಇದಾಗುತ್ತೆ. ಕಂಟೆಂಟ್ ನಾನು ಇಲ್ಲಿವರೆಗೂ ಏನು ಆಚೆ ಬಿಟ್ಟಿಲ್ಲ, ಕಂಟೆಂಟ್ ತೋರಿಸ್ಕೊಂಡೆ ಆಚೆ ಬರೋಣ ಅನ್ನೋ ಪ್ರೆಸ್ ಮೀಟ್ ಇದು ಫಸ್ಟ್ ಸ್ಟಾರ್ಟ್ ಮಾಡ್ತಾರೆ. Very soon we are coming, 1 or 2 months. ಈಗ ನಾವು ಸರ್ ಜೊತೆ ಮಾತಾಡ್ಕೊಂಡು ಡೇಟ್ ಈಗ ಬೇಗನೆ ಅನೌನ್ಸ್ ಮಾಡ್ತೀವಿ. Very soon will come out. ಇದ್ರ ಮೇಲೆ ನಾವು ಸ್ಟಾರ್ಟ್ ಮಾಡಿರೋದು ಸರ್.
ಈ ಟೈಟಲ್ ಗಾರ್ಗ
Sir, Gharga, it's a place name, ಒಂದು ಊರ ಹೆಸರು, it's a fictional name. ಈಗ ನಮ್ದು ಕತೆ ಒಂದು ಊರಲ್ಲಿ ನಡೆಯೋದು. ಈಗ ಕ್ರೈಮ್, ಈಗ ನೋಡ್ಬೇಕು ಕ್ರೈಮ್ ಥ್ರಿಲ್ಲರ, ಹಾರರ್ ಜಾನರ ಅಂತ ಅನ್ಸ್ಬೋದು. Actually it's an adventures drama. ಒಂದು ಅಡ್ವೆಂಚರ್ ಮೇಲೆ, ಒಂದು ಸಸ್ಪೆನ್ಸ್ ಮೇಲೆ. ಅದು ನೀವು ಕ್ರೈಮ್ ತರಾರು ನೋಡ್ಬೋದು, ಹಾರರ್ ತರಾರು ನೋಡ್ಬೋದು. Climax will answer you what is the genre.
Land of shadow ಅಂತಿದೆ.
ಹಾ.
ಸೊ ಶಾಡೋ ಯಾವ ಕ್ಯಾರಿ?
ಸರ್, ಲ್ಯಾಂಡ್ ಆಫ್ shadow, ನಾವು ಶ್ಯಾಡೋ ಯಾವ ಥರನೂ ಆಗ್ಬೋದು. See, it can be a negative shadow, it can be a positive shadow. Sometimes ನಮ್ಮ ಶ್ಯಾಡೋನು ನಾವು ಎದುರ್ಕೊಂಡ್ಬಿಡ್ತೀವಿ. So the land of shadows, so ಆ ಲ್ಯಾಂಡಲ್ಲಿ ಯಾವ ಥರ ನೆರಳುಗಳು, it may be dark, it may be good, ಗೊತ್ತಿಲ್ಲ. ಅದು ಸಿನಿಮಾ ನೋಡಿದಾಗ ನಮ್ಗೆ ಇನ್ನೂ ನೀಟಾಗಿ ಕ್ಲಾರಿಟಿ ಸಿಗುತ್ತೆ. ಸಿನಿಮಾನಕ್ಕಿಂತ ಸರ್, ಈಗ ಫ್ಯೂಚರ್ ಡೇಸಲ್ಲಿ ಇವತ್ತು ಹೆಂಗೆ ನಾನು ಒಂದೊಂದು ಕಂಟೆಂಟ್ ಬಿಟ್ಟೆ, ನಾನು ಏನು ಹೌಸ್ ಇಟ್ಕೊಳ್ಳಲ್ಲ ಸರ್ ಈ ಸಿನಿಮಾಲಿ. ಬಿಫೋರ್ ರಿಲೀಸ್ ನಾನು ಎಲ್ಲ ನಿಮ್ಮ ಮುಂದೆ ಇಡ್ತೀನಿ, ಪ್ರತಿಯೊಂದು ಕಂಟೆಂಟ್, ಪ್ರತಿಯೊಂದು ಇದು. Then you will know whether to watch the film or not. ಈಗ ರಿಲೀಸ್ ಆದ್ಮೇಲೆ ಅಯ್ಯೋ ನಾನು ಸಿನಿಮಾಗೆ ಬಂದಿಲ್ಲ, ಯಾಕೆ ನೋಡ್ತಾರೆ ಸರ್? ಕಂಟೆಂಟ್ ಫಸ್ಟ್ ಮಾತಾಡಬೇಕು. ಆ ಕಂಟೆಂಟ್ ಮಾತಾಡೋಕ್ಕೆ ನಾನು ಬರೀ ಒಂದು ಟ್ರೇಲರ್ ಅಥವಾ ಒಂದು ಗ್ಲಿಮ್ಸಸ್ ಸಾಕಾಗಲ್ಲ. ಯಾಕಂದ್ರೆ ಈಗ ನಾನು ಒಬ್ಬ ಆಡಿಯನ್ ಆಗಿ ನೋಡ್ತೀನಿ. ಈಗ ಡಿಜಿಟಲ್ ಮಾರ್ಕೆಟ್ ಡೈಲಿ ಸ್ಕ್ರಾಲ್ ಮಾಡಿದ್ರೆ ಸರ್, 5 ಸಿನಿಮಾ 6 ಸಿನಿಮಾ ಬರುತ್ತೆ. ಈಗ ನಾನೊಬ್ಬ ಆಡಿಯನ್ ಆಗಿ, ಒಬ್ಬ ಫಿಲಮ್ ಮೇಕರ್ ಆಗಿ ಎಷ್ಟು ಸಿನಿಮಾ ನಾನು ನೋಡ್ತಾ ಇದ್ದೀನಿ? ಈಗ ನಾವೆಲ್ಲ ಇಷ್ಟು ಜನ ಇದ್ದೀವಿ, ನಾವು ಎಷ್ಟು ಸಿನಿಮಾ ನಾವು ನೋಡ್ತಾ ಇದೀವಿ? ನಾವು ನೋಡ್ತಾ ಇಲ್ಲ ಸರ್. ಎಲ್ಲೋ ಒಂದು ಸಿನಿಮಾ ಸೌಂಡ್ ಆಗ್ತಿದೆ, ಚೆನ್ನಾಗಿ ಹೋಗ್ತಿದೆ ಅಂತ ಮೌತ್ ಟಾಕ್ ಬರುತ್ತೆ, ನಾವು ಹೋಗ್ತೀವಿ ಸರ್. ಇಲ್ಲ ನಾವು ಹೋಗಲ್ಲ ಸರ್, ಹೌದಾ ಚೆನ್ನಾಗಿ ಬಿಟ್ಬಿಡ್ತೀವಿ. ಹಿಂಗಿರ್ಬೇಕಾದ್ರೆ ಸೊ we decided ಕಂಟೆಂಟ್ನ ಆಚೆ ಬಿಟ್ಬಿಡೋಣ, ಏನೇನಿದೆ ಎಲ್ಲ ತೋರಿಸ್ತೀನಿ ಸರ್. ಸಿನಿಮಾಲಿ ಬಂದು ನಿಮ್ಗೆ ಏನು ಸಿಗುತ್ತೆ ಅನ್ನೋದು ಸಿನಿಮಾಲೇ ತೋರಿಸುತ್ತೆ. ಈ ಪಾಯಿಂಟ್ ಆಫ್ ಈಗ ಸ್ಟಾರ್ಟ್ ಸರ್. ಯಾಕಂದ್ರೆ ಏನಾದ್ರು ಇದ್ದಿದ್ರೆ ಲೈಕ್ ಇನ್ನೂ ಚೆನ್ನಾಗಿರೋದು. We are starting from today, will see like ಹೆಂಗೆ ಹೋಗುತ್ತೆ.
ಇಷ್ಟು ಸಾಂಗ್ಸ್ ಇದೆ.
ಹೌದಾ? ಉದ್ದೇಶ ಇದೆ. ಅಲ್ಲೆಲ್ಲ ನೋಡ್ಬೇಕಲ್ಲ ಅವ್ರು ಯಾವ್ಯಾವ ಪಿಕ್ಚರ್ ಬರುತ್ತೆ, ಏನು ಬರುತ್ತೆ. ಜೊತೆಗೆ 2 ವರ್ಷದಿಂದ ಇದ್ದಿದ್ದು ವಾತಾವರಣ ಬೇರೆ, ಇವತ್ತಿರೋ ವಾತಾವರಣ ಬೇರೆ. 2 ವರ್ಷಕ್ಕೂ ಇವತ್ತಿಗೂ ಸ್ವಲ್ಪ ವ್ಯತ್ಯಾಸ ಇದ್ದಾವೆ, ಬಿಸ್ನೆಸ್ ಆಗಲಿ ಒಂದು ಎಲ್ಲ ಇದರಲ್ಲೂ. ಅದನ್ನ ನೋಡ್ಕೊಂಡು ಒಂದು ಪ್ಲಾನ್ ಮಾಡೋದು, ಅಥವಾ ಫಸ್ಟ್ ಕನ್ನಡ ರಿಲೀಸ್ ಮಾಡಿ ಆಮೇಲೆ ಅಲ್ಲಿ ಮಾಡೋದ, ಯಾವ ರೀತಿ ಒಂದು ನೋಡಿಕೊಂಡು ಪ್ಲಾನ್ ಮಾಡಬೇಕು. ಅದು ನಮ್ದು ಓನ್ಲಿ ಕನ್ನಡ ರಿಲೀಸ್ ಅಷ್ಟೇ, ಮಿಕ್ಕಿದೆಲ್ಲ ರಾಮ್ ಪ್ರಸಾದ್ ಮಾಡ್ತಾರೆ.
ತೆಲುಗು ಆಡಿಯೋ ಇವಾಗ ರಿಲೀಸ್ ಆಗಿರೋದು ಟ್ರೆಂಡಿಗೆ ನಮ್ಗೆ ಇಬ್ಬರು ಮೂವರು ಮುಂಚೆನೂ ಮಾತಾಡಿದ್ದೆ ಅವ್ರ ಹತ್ರ, ಈ ಥರ ಪಿಕ್ಚರ್ ಎಲ್ಲ ಇದು ಮಾಡಿದೆ ಅಂತ. ಅವರೇ ಫೋನ್ ಮಾಡಿ ಯಾವಾಗ ರಿಲೀಸ್ ಮಾಡ್ತಾ ಇದೀಯಾ, ಬಾ ಪ್ಲ್ಯಾನ್ ಮಾಡೋಣ ಅಂತ ಹೇಳಿದ್ರು. Because audio is going well. Sid Sriram ಕೈಲಿ ಆಡ್ಸಿದ್ದೀನಿ ತೆಲುಗು ವರ್ಷನ್. ಕನ್ನಡ ಯಾಶಿನ್ ಅಂತ ಆಡ್ಸಿರೋದು ಆಲ್ ಲ್ಯಾಂಗ್ವೇಜಸ್ಸು. ತೆಲುಗು ಮಾತ್ರ ಸಿದ್ ಶ್ರೀರಾಮ್ ಕೈಲಿ ಆಡ್ಸಿರೋದು. ನಾನು ಈಗ ಬರೀ ಸಿದ್ ಶ್ರೀರಾಮ್ ಒಂದು ಹಾಡೋದಕ್ಕೇನೆ 10 ಲಕ್ಷ ಅವ್ರಿಗೆ ತೆಲುಗು ಲ್ಯಾಂಗ್ವೇಜ್ಗೆ ಹಾಡೋದಕ್ಕೆ. ಇನ್ನು ಆರ್ಕೆಸ್ಟ್ರಾ ಏನು ಖರ್ಚು ಮಾಡಿರ್ಬೇಕು, ಇದಕ್ಕೆ ಏನು ಖರ್ಚು ಮಾಡೋದು ಬೇರೆ. ಏನಕ್ಕೆ ಅಂದರೆ ಆ RP Patnaik ಇದ್ರಿಂದ ನಾನು ಸಿದ್ ಶ್ರೀರಾಮ್ ಕೈಲಿ ಹಾಡಿಸಿ ಇದು ಮಾಡಿದೆ. And it's going very fine.
ಎಲ್ಲ ಲೈವ್ ಇಷ್ಟು
Sir, audio company ನಾನು ಲೈವ್ ಮಾಡಲ್ಲ ಹೆಂಗಣ?
ಯಾಕಂದ್ರೆ ಈಗೆಲ್ಲ ಕೆಲವು ದುಡ್ಡು ಚೇಂಜ್
ಇಲ್ಲ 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 ಇಲ್ಲ, ಪ್ರತಿಯೊಂದು ಕೀಬೋರ್ಡ್ ಮಾಡೋದು ಓನ್ಲಿ ಫಾರ್ ರೆಫರೆನ್ಸ್ ಅಷ್ಟೇನೆ. ಅದಾದ್ಮೇಲೆ ಆ ರೆಫರೆನ್ಸ್ ಎಲ್ಲ ಕಿತ್ತಾಕಿ ಲೈವ್ ಹಾಕಿದ್ಮೇಲೆ ನಮ್ಗೆ ಆಮೇಲೆ ಸೌಂಡಿಂಗ್ ನಮ್ಮ ಕಿವಿಗೆ ಬಂದ ಅಂದ್ರೆ 100% ಮಾಡೋಕ್ಕೋಗಲ್ಲ ನಾನು. ಆ್ಯಂಡ್
ಸರ್.
ಟೊಪ್ಪಿ ಹಾಕೊಂಡು ಇಡ್ತೀಯಲ್ಲ ಅದು.
ಸರ್ ಚೆನ್ನಾಗಿದೆ ಸರ್.
ಟೊಪ್ಪಿ ಹಾಕೊಂಡು ಇಡ್ತೀಯಲ್ಲ, ಸಣ್ಣ ಕಾಣ್ತೀಯಲ್ಲ ಫೋಟೋದಲ್ಲಿ.
ಕಡಿಮೆ ಕೆಲವು ಸಿನಿಮಾ ನಿಮ್ಗೆ ಗೊತ್ತಿದೆ, ಪಿಕ್ಚರ್ ಚೆನ್ನಾಗಿದೆ, ಸಿಂಗಲ್ ಸ್ಕ್ರೀನ್ ನೋಡ್ತಾ ಇದ್ದಾರೆ, ಮಲ್ಟಿಪ್ಲೆಕ್ಸ್ ನೋಡ್ತಾ ಇದ್ದಾರೆ. ಕಮರ್ಷಿಯಲ್ ಸಿನಿಮಾ ಎಲ್ಲ ಬರೋದೇ ಸಿಂಗಲ್ ಸ್ಕ್ರೀನ್ ಜಾಸ್ತಿ ಕಲೆಕ್ಷನ್ಸ್.
ಹಾಯ್ ಅಂತ ಕಳಿಸು.
ಇವಾಗ ಒಂದು ಒಂದು ಹೆಚ್ಚು ಕಡಿಮೆ 100 ಥಿಯೇಟರ್ ಅಷ್ಟು ಕ್ಲೋಸ್ ಆಗಿರೋದು ಅವತ್ತು ನಿಮ್ಗೆ ಹೇಳಿದ ಹಿಂದೆನು.
ಹ್ಞೂ.
ಅದು ಇಲ್ಲಿ B&Cಲಿ ಬಹಳ ಕಲೆಕ್ಷನ್ಸ್ ಕಡಿಮೆ ಇದೆ. ಕೆಲವು ಕಡೆ ಕ್ಲೋಸ್ ಆಗಿದ್ದಾವೆ, ಕೆಲವು ಕಡೆ ಡೆಮಾಲಿಶ್ ಆಗಿದ್ದಾವೆ. ಅದು ಒಂದು ವಾತಾವರಣ ಚೇಂಜ್ ಆಗಿದೆ ಅಂತ ಹೇಳ್ದಲ್ಲ, 2 ಇಯರ್ಸ್ ಇಂದ ಈಚೆಗೆ ಬೇರೆ, ಈ 2 ಇಯರ್ಸ್ ಹಿಂದೆ ಇದ್ದಿದ್ದು ಬೇರೆ. ಸಿಗುತ್ತೆ ಸರ್. ಈಗ ಮೂರ್ ಮೂರು ಥಿಯೇಟರ್ ಎಲ್ಲೆಲ್ಲಿದ್ದಾರೆ ಎಲ್ಲ ಸಿಗುತ್ತೆ. ಈಗ ಡಿಸ್ಟಿಕ್ ಎಲ್ಲ ಆಲ್ಮೋಸ್ಟ್ ಮೂರ್ ಮೂರು ಥಿಯೇಟರ್ ಇದೆ ಡಿಸ್ಟಿಕ್. ತಾಲೂಕಲ್ಲಿ ಎರಡೆರಡು ಇರ್ತವೆ. ಎರಡಿದ್ರೆ ಅವ್ರಿಗೊಂದು ಆಗುತ್ತೆ, ಇವ್ರಿಗೊಂದು ಆಗುತ್ತೆ. ಮೊದಲು ಬರೋಂಥ ಸಿನಿಮಾ ಮೂರನೇ ವಾರ ನಾಲ್ಕನೇ ವಾರ ಹೋಗುತ್ತೆ ಅಂದಾಗ ಒಂದು ಸಿನಿಮಾಗೆ ಅನಾನುಕೂಲ ಆಗ್ಬೋದು. ಅದು ಆ ವಿತರಕರ ಮೇಲೆ ಇರುತ್ತೆ ಅವ್ರದ್ದೇ. ಯಾವಾಗ ಇವಾಗ ಸರ್ 550 ಥಿಯೇಟರ್ ಇದೆ ಸರ್. ನಮ್ಮ ಚೇಂಬರ್ ಲಿಸ್ಟ್ ಇದೆ, ಬನ್ನಿ ಕೊಡ್ತೀನಿ ತಗೊಳ್ಳಿ. ಅಲ್ಲಲ್ಲ ಕೊಡ್ತೀನಿ. ಏನು 75 76 ಟೋಟ್ಲು ಮಲ್ಟಿಪ್ಲೆಕ್ಸ್ ಇದೆ ಕರ್ನಾಟಕದಲ್ಲಿ. ಹಾಂ, ಅದು ಆಟೋಮೆಟಿಕ್ ಒಂದು 500 ಆಗುತ್ತೆ. ಕೆಲವು ಕಡೆ 10, ಕೆಲವು ಕಡೆ 6, ಕೆಲವು ಕಡೆ 3, ಎಲ್ಲ ಒಂದು 500 ಸ್ಕ್ರೀನ್ ಇದೆ. ಈಗ KG ರೋಡಲ್ಲಿ ಒಂದು 2 ಓಪನ್ ಆಗ್ತಿದೆ ನೆಕ್ಸ್ಟ್ ಮಂತು. ಹೌದು, ಎಲ್ಲಿ? ಓಕೆ, ಖಂಡಿತ ಆಗುತ್ತೆ. ಇನ್ಕ್ಲೂಡಿಂಗ್ ಮಲ್ಟಿಪ್ಲೆಕ್ಸ್ 1000 ಇದೆ. ಹಾಂ, 1000 ಆಗುತ್ತೆ.